ಎಲ್ಲೋ ಕೆಸರಲ್ಲಿ ಬಿದ್ದು ಒದ್ದಾಡುವಂತಹ ನಾರೇನು ವಿಚಾರ ಮಾಡ್ತದ ಅಂತಂದ್ರ, ನಾವೊಂದು ಒಳ್ಳೆ ಜಾಗಕ್ಕೆ ಹೋಗ್ಬೇಕು ಅಂತಂದ್ರೆ ಏನ್ ಮಾಡಬೇಕು ಅಂತೇಳಿ ವಿಚಾರ ಮಾಡಿ ಆ ಹೂವಿನ ಭೇಟಿ ಆಯ್ತು. ಅದು ಹೂಗಾರ ನೋಡದಂತ ಎಲ್ಲೋ ಒಂದು ಕೆಸರಲ್ಲಿ ಬಿದ್ದು ಒದ್ದಾಡುವಂತಹ ನಾರನ್ನು ನಾಯಕ ಉಪಯೋಗ ಮಾಡಬಾರ್ದು ಅಂತ ಹೇಳಿ ವಿಚಾರ ಮಾಡಿ ಆ ಹೂವಿನ ಮತ್ತು ನಾರನ್ನು ಸೇರಿಸಿ ಒಂದು ಮಾಲೆ ಅಂತ ಮಾಡಿದ್ರು. ಆಶ್ಚರ್ಯ ಏನು ಅಂತಂತಂದ್ರೆ ಅದು ಗುರುಗಳ ಕೊಳ್ಳಾಗ ಬಂತು, ದೇವ್ರ ಕೊಳ್ಳಾಗ ಬಂತು. ಯಾವುದು ನಾರು ಅಂತದ್ದು. ಎಲ್ಲೋ ಒಂದು ಕೆಸರಲ್ಲಿ ಬಿದ್ದು ಒದ್ದಾಡುವಂತಹ ನಾರು ಆ ಹೂವಿನ ಸಂಘವನ್ನು ಮಾಡೋದರಿಂದ ಆ ಗುರುಗಳ ಕೊಳ್ಳಾಗ ಬಂತು. ಅದೇ ರೀತಿ ಬಹಳಷ್ಟು ಕಡೆ ಬಹಳ ಜನರು ಏನ್ ಮಾಡ್ತಾರಂತಂದ್ರ, ನಾನು ಯಾರು ಕೂಡ ಉಪಯೋಗ ಆಗಲ್ಲ, ಎಲ್ಲೋ ಒಂದ್ ಕಟ್ಟಿ ಮೇಲೆ ಕುತ್ಕೊಂಡ್ಬಿಟ್ಟು ಏನೋ ವಿಚಾರಗಳು ಮಾಡ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾರೆ. ಹಾಗಾಗಿ ಅವರು ಕೂಡ ಯಾರು ಒಳ್ಳೆಯವರದಾರ, ಯಾರು ಸಜ್ಜನರದಾರ, ಅವ್ರ ಜೊತೆ ಸಂಘವನ್ನು ಮಾಡಿದ್ದೆ ಆದ್ರ ಅವ್ರಿಗೂ ಕೂಡ ಒಳ್ಳೆ ಬೆಲೆ ಬರ್ತದಂತೆ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ, ದುರ್ಜನರ ಸಂಘ ಭಂಗ. ಒಂದು ಹಿಡಿ ಒಂದು ಬಿಡು. ಅಲ್ಲಿ ಏನ್ ಹೇಳಿದಾರೆ ಅಂತಂದ್ರೆ ಯಾವುದು ಹಿಡಿಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಯಾವುದು ಹಿಡಿಬೇಕು ಅಂತಂದ್ರೆ ಯಾರ ಸಜ್ಜನರದಾರಲ್ಲ ಅವ್ರ ಸಂಘವನ್ನು ಹಿಡಿಯುವಂತ ಪ್ರಯತ್ನ ಮಾಡಬೇಕು, ಆ ಸಜ್ಜನರ ಸಂಘವನ್ನು ಮಾಡುವಂತ ಪ್ರಯತ್ನ ಮಾಡಬೇಕು. ಒಂದು ಬಿಡು, ಒಂದು ಸಂಘವನ್ನು ಬಿಡು ಅಂತಂದ್ರೆ ಯಾವ್ದು ಬಿಡಬೇಕು ಅಂತಂದ್ರೆ ಯಾರು ದುರ್ಜನರದಾರ, ಯಾರು ನಿನಗೆ ಟೋಪಿ ಹಾಕುವಂತ ಕೆಲಸ ಮಾಡ್ತಾರಲ್ಲ ಅವರನ್ನ ಸಂಘವನ್ನು ಬಿಡುವಂತ ಪ್ರಯತ್ನ ಮಾಡಬೇಕು ಅಂತೇಳಿ ಬಹಳ ಅದ್ಭುತವಾಗಿ ಬಸವಣ್ಣವರು ಹೇಳಿದ್ರು. ಹಾಗಾಗಿ ನಾವು ಆದಷ್ಟು ಹೆಚ್ಚು ಹೆಚ್ಚು ಯಾರು ಸಜ್ಜನರದಾರಲ್ಲ ಅವ್ರ ಸಂಘವನ್ನು ಮಾಡುವಂತ ಪ್ರಯತ್ನ ಮಾಡಬೇಕು. ಕೆಲವೊಂದ್ಸಲ ಯಾರು ಸಜ್ಜನರು ಅಂತ ಹೇಳಿ ಅವ್ರು ಸಹವಾಸ ಮಾಡ್ಬೇಕು ಅಂತಂದ್ರೆ, ಅವ್ರ ಜೊತೆ ನಾವು ಹೋಗ್ಬೇಕು ಅಂತಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ, ಅಷ್ಟು ಹಚ್ಕೊಳ್ಳೋದಿಲ್ಲ. ಆದಷ್ಟು ಬೇಗ ಯಾಕೆ ಹಚ್ಕೊಳ್ಳೋದಿಲ್ಲ ಅಂತಂದ್ರೆ, ನಾವು ಇಷ್ಟು ದಿವಸ ಬೇರೆಯವ್ರ ಕಡೆ ಒಂದ್ ಕಡೆ ಇದ್ಕೊಂಡ್ಬಿಟ್ಟು ಅವ್ರ ಜೊತೆ ನಾವು ಏನಾರ ಸಂಘ ಮಾಡ್ಬೇಕು ಅಂತಂದ್ರೆ ಅವ್ರು ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಆದ್ರೂ ಕೂಡ ನಾವು ತಲೆ ಕೆಡಿಸ್ಕೋಬಾರ್ದು. ಆದ್ರೂ ಕೂಡ ಬಹಳಷ್ಟು ಬಹಳಷ್ಟು ಅವ್ರ ಕಡೆ ಒಲವು ಕೊಟ್ಟು ಅವ್ರು ಏನಂದ್ರು ಕೂಡ ಸಹಿಸ್ಕೊಂಡು ಅವ್ರ ಜೊತೆ ಸಂಘವನ್ನು ಮಾಡುವಂತ ಪ್ರಯತ್ನ ಮಾಡ್ಬೇಕು. ಉದಾಹರಣೆ ನೋಡ್ತಿರ್ಬೇಕು, ಒಂದು ತೆಂಗಿನಕಾಯಿ ಅಂತದ, ಮ್ಯಾಲೇನದ ಒಂದು ಸೊಪ್ಪಿ ಅದ, ಅದನ್ನೇನಂದ್ರೆ ಸುಲ್ದ್ರ ಒಳಗೇನಪ್ಪಾ ಅಂತಂದ್ರೆ ಒಂದು ಜುಬ್ರಾ ಬರ್ತದೆ. ಆ ಜುಬ್ರಾನು ಒಂದು ಸುಲ್ದ್ರ ಏನ ಬರ್ತದೆ, ಒಳಗೊಂದು ಪಟ್ಟಿ ಅಂತ ಬರ್ತದೆ, ಬಿರ್ಸಾದ ಪಟ್ಟಿ. ಅದು ಪಟ್ಟಿ ಒಂದು ಒಡೆದ ಮೇಲೆ ನಮ್ಮ ತೆಂಗಿನಕಾಯಿ ಆಗ್ತದೆ. ನಾವು ಅಷ್ಟೇ ಅಷ್ಟೇ ಅಂತ ಏನಾದ್ರು ಬಂತಂತಂದ್ರೆ ಒಳಗಿನ ಕೊಬ್ಬರಿ ಬಿಟ್ಟಿ ಆಗೋದಿಲ್ಲ ಆ ತೆಂಗಿನಕಾಯಿಂದ. ನಾವು ಜುಬ್ರಾ ತೆಗಿಬೇಕು, ಆ ಒಳಗಿರುವಂತಹ ಪಟ್ಟಿಯನ್ನು ಒಡೆದು ಒಳಗೆ ಹುಕ್ಕದ್ ಮಾತ್ರ ನಮಗೇನು ಸಿಗ್ತದೆ ಅಂತಂದ್ರೆ ಅಲ್ಲಿ ಕೊಬ್ಬರಿ ಬಿಟ್ಟಿ ಆಗ್ತದೆ. ಅದೇ ರೀತಿ ಯಾರು ಸಜ್ಜನರಂತಾರ ನಾವು ಸಡನ್ಲಿ ಹೋದ್ರೆ ಅವ್ರು ನಮ್ಗೆ ಹಚ್ಕೊಳ್ಳಲ್ಲ. ಹಾಗೆ ಸ್ವಲ್ಪ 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 ಹೋಗಿ ಹೋಗಿ ಅವ್ರನ್ನು ಕೂಡಿದೆ ಆದ್ರೆ ನಮ್ದು ಕೂಡ ಒಂದು ಜೀವನ ಒಳ್ಳೆ ರೀತಿಯಲ್ಲಿ ಆಗ್ತದೆ ಅಂತ ಹೇಳೋ ಮುಖಾಂತರ ನಾವು ಸಜ್ಜನರ ಸಂಘವನ್ನು ಮಾಡುವಂತ ಪ್ರಯತ್ನ ಮಾಡಬೇಕು. ಅವಾಗ ಮಾತ್ರ ನಮಗೆ ಉನ್ನತಿ ಆಗ್ತದೆ ಅಂತೇಳಿ. ಹಾಗಾಗಿ ಯಾರು ದುಷ್ಟರು ಅವರೂ ಕೂಡ ಬಿಡಂಗಿಲ್ಲ, ಯಾರು ಸಜ್ಜನರಂತ ಏನ್ ಅನ್ಸ್ಕೊಂತಾರ ಅವರು ಕೂಡ, ಯಾರು ಕೆಲವು ದುಷ್ಟರಲ್ಲ ಅವ್ರನ್ನು ಒಳ್ಳೆ ಪಥದಲ್ಲಿ ತರುವಂತ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಕಡೆ ಏನಾಗ್ತದೆ ಅಂತಂದ್ರೆ ಯಾರೋ ಒಬ್ರು ಸಜ್ಜನರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಯಾರು ದುಷ್ಟರಲ್ಲ ಅವ್ರ ಜೊತೆ ಸೇರ್ಕೊಂಡು ಅವರು ಕೂಡ ಅದೇ ರೀತಿ ಹೋಗುವಂತ ಪ್ರಯತ್ನ ಆಗ್ತಿರ್ತದೆ. ಹಾಗಾಗಿ ನಾವು ಆ ತರ ಮಾಡಬಾರ್ದು. ಯಾರು ಕೆಟ್ಟವ್ರದಾರ ಅವ್ರು ಒಳ್ಳೆ ಒಂದು ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಬದುಕುವಂತ ಒಂದು ಪ್ರಯತ್ನ ನಾವು ಕೂಡ ಮಾಡುವಂತ ಪ್ರಯತ್ನ ಮಾಡಬೇಕು.